ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಹದಿನಾಲ್ಕು. ಅವನು ನಿಜವಾಗಿಯೂ ತನ್ನನ್ನು ಪ್ರೀತಿಸುತ್ತಿದ್ದಾನಾ? ಅವನ ಸುಂದರ ಮುಖ, ಅಗಾಧವಾದ ದೇಹ ಸಂಪತ್ತು ನೆನೆಸುತ್ತಲೇ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಅವನ ಮುಖ ಸ್ವಚ್ಛವಾಗಿತ್ತು. ನಗುತ್ತಿರುವ ಅವನ ಸುಂದರ ಮುಖವನ್ನು ನೋಡುತ್ತಾ ಕಳೆದು ಹೋಗಿಬಿಟ್ಟಿದ್ದಳು. ನನ್ನ ತುಂಬಾ ಕಾಡಿಸ್ತೀಯ ಹುಡುಗಿ ನೀನು. ಬಂದ್ಯಾ? ಫೀಸ್ಗೋಸ್ಕರ ಬಂದ್ಯಾ? ನಿಂಗೆ ನಿರಾಸೆ ಮಾಡಲ್ಲ. ಅವಳ ಕೆನ್ನೆಯ ಮೇಲೆ ಮೃದುವಾಗಿ ತನ್ನ ತುಟಿ ಊರಿದ ವಿರಾಟ್. ಇದೇ ನಿನ್ನ ಫೀಸ್. ಅವಳ ಹುಬ್ಬು ಗಂಟಿಕ್ಕಿತು. ಮುಖದಲ್ಲಿ ಸಿಟ್ಟು ಕಾಣಿಸಿತು. What are you doing? And why did you do it? ನೀವು ಏನ್ಮಾಡ್ತಾ ಇದ್ದೀರಾ ಮತ್ತು ಯಾಕಾಗಿ ಹಾಗೆ ಮಾಡಿದ್ರಿ? ಅವಳು ಅಸಮಾಧಾನದಿಂದ ತನಗೆ ಬಂದ ಅಸಾಧ್ಯವಾದ ಸಿಟ್ಟನ್ನು ತುಟಿ ಕಚ್ಚಿ ತಡೆದುಕೊಳ್ಳುತ್ತಾ ಕೇಳಿದಳು. ಅವಳ ಕಣ್ಣುಗಳು ಕೆಂಡ ಕಾರುತ್ತಿದ್ದವು. ಇಂದಿನವರೆಗೂ ಅವಳು ಅವನನ್ನು ಆ ರೀತಿ ಪ್ರಶ್ನಿಸಿರಲಿಲ್ಲ. ಮೊದಲ ಬಾರಿಗೆ ಪ್ರಶ್ನಿಸಿದ್ದಳು. ಐ ವಾಂಟೆಡ್ ಟು ಡು ಇಟ್. ನಂಗೆ ಆಸೆ ಆಯ್ತು. ಅದಕ್ಕೆ ಹಾಗೆ ಮಾಡಿದೆ. ನಿನ್ನ ಕಂಡಾಗಲೆಲ್ಲ ನಂಗೆ ನಿನ್ನ ಮುದ್ದು ಮಾಡ್ಬೇಕು ಅನ್ನಿಸುತ್ತೆ. ಹಾಗೆಲ್ಲ ಮಾಡೋದು ಪುಟ್ಟ ಮಕ್ಕಳಿಗೆ ಅಥವಾ ನೀವು ಮದುವೆಯಾಗೋ ನಿಮ್ಮ ಹುಡುಗಿಗೆ. ನಾನೇನು ಪುಟ್ಟ ಮಗು ಅಲ್ಲ. ಮತ್ತೆ ನೀವು ಮದುವೆಯಾಗೋ ಹುಡುಗಿಗೆ ಹಾಗೆ ಮಾಡಿ. ಈಗ್ತಾನೆ ಆಂಟಿ ಸ್ಪಷ್ಟವಾಗಿ ಹೇಳ್ಬಿಟ್ರಲ್ಲ ಅವರ ಸೊಸೆಯಾಗೋರು ಯಾರು ಅಂತ. ಅಮಿತಾ ಅಡಿಗೆ ಮನೆಯಲ್ಲಿದ್ದಾಳೆ. ನಿಮ್ಗೆ ಈಗ ಅಲ್ಲಿಗೆ ಹೋಗೋಕೆ ಸಂಕೋಚ ಆಗುತ್ತೆ ಅಂದ್ರೆ ನಾನೇ ಹೋಗಿ ಅವಳನ್ನ ಕರ್ಕೊಂಡು ಬರ್ತೀನಿ. ಸ್ನಿಗ್ಧ ಅವನ ಬಳಿ ಹೇಳಿದಳು. ಅಮಿತಾ, ನಿನ್ನ ಕ್ಯಾಸನೋವಾ ನಿನ್ನ ಕಿಸ್ ಮಾಡ್ಬೇಕಂತೆ. ಬಾ ಅಂತ ಹೇಳಿ ಕರ್ಕೊಂಡು ಬರ್ತೀನಿ. ಅವಳಿಗೂ ನಿಮ್ಮನ್ಕಂಡ್ರೆ ತುಂಬಾ ಇಷ್ಟ ಅಂತ ಅವಳ ಮುಖಭಾವವೇ ಹೇಳುತ್ತೆ. ನೀವು ಕರೆಯೋದು ಹೆಚ್ಚೋ, ಅವಳು ಬರೋದು ಹೆಚ್ಚೋ ನೋಡಿ. ನಾನು ಅವಳನ್ನ ಈಗ್ಲೇ ಕರೀತೀನಿ, ಹೇಳಿದ ತಕ್ಷಣಾನೇ ಬಂದ್ಬಿಡ್ತಾಳೆ. ಅವಳಿಗೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಕೋಪದಿಂದಲೋ ಅವನ ಕಾಟದಿಂದಲೋ ಅವಳ ಮುಖ ಕೆಂಪು ಆಗಿಬಿಟ್ಟಿತ್ತು. ಅವನತ್ತ ಕಡೆಗಣ್ಣಿನಿಂದ ನೋಡಿದಳು ಸ್ನಿಗ್ಧ. ಅವಳು ತನ್ನನ್ನು ಪ್ರಶ್ನಿಸಬಹುದು, ಹೀಗೆ ಉರಿದು ಬೀಳಬಹುದು ಎಂದು ಅವನು ಅಂದುಕೊಂಡಿರಲಿಲ್ಲ. ಅದು ಅವನಿಗೆ ತೀರಾ ಅನಿರೀಕ್ಷಿತವಾಗಿತ್ತು. ಮಾತ್ರವಲ್ಲ, ಅವಳ ಮಾತು ಕೇಳಿ ಅವನು ನಖಶಿಖಾಂತ ಉರಿದುಬಿಟ್ಟಿದ್ದ. ಅಲ್ಲಿ ತಾಯಿ, ಅಮಿತಾ ಹೆಸರು ಹೇಳಿದರೆ, ಇಲ್ಲಿ ಇವಳು. ಅವಳಿಗೂ ಆಂಟಿ ತನ್ನನ್ನು ಅವನನ್ನು ಕರೆಯಲೆಂದು ಕಳುಹಿಸಿದರೆಂದು ಆ ಕ್ಷಣಕ್ಕೆ ನೆನಪಾಗಲಿಲ್ಲ. ಅವಳು ಅವನ ಪ್ರತಿಕ್ರಿಯೆಗೆ ಕಾಯದೆ ಅಲ್ಲಿಂದ ಅಡುಗೆಮನೆಯತ್ತ ಓಡಿಹೋಗಿದ್ದಳು. ಅವಳು ಹೋದ ತಕ್ಷಣವೇ ಅವನು ವಾಸ್ತವ ಪ್ರಪಂಚಕ್ಕೆ ಮರಳಿದ್ದ. ಅವಳನ್ನು ಹಿಡಿದು ದಂಡಿಸಬೇಕೆಂದು ಕೈಚಾಚಿದರೆ ಅವಳು ಅದಾಗಲೇ ಓಡಿ ತಪ್ಪಿಸಿಕೊಂಡು ಬಿಟ್ಟಿದ್ದಳು. ಅಮಿತಾ ಅಕ್ಕ, ಅಲ್ಲಿ ನಿನ್ನ ಕ್ಯಾಸನೋವಾ ನಿನ್ನ ಕಾಣದೆ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಈಗ ನೀನೇ ಬೇಕಂತೆ. ಬಾ ನೀನು ಅನ್ಕೊಂಡು ನನ್ನ ಕಾಡಿಸೋಕೆ ಶುರುಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಿದ್ದೆ ಹಾಳು ಮಾಡಿದ್ದಕ್ಕೆ ನನ್ಮೇಲೆ ಉರಿದು ಬೀಳ್ತಾ ಇದ್ದಾರೆ. ನಂಗಂತೂ ಒಬ್ಬರ ಕಾಟ ತಡೆಯೋಕೆ ಸಾಧ್ಯ ಆಗ್ತಾ ಇಲ್ಲ. ಸದ್ಯಕ್ಕೆ ನೀನೇ ಬೇಕು ಅಂತ ಡಿಮಾಂಡ್ ಮಾಡ್ತಾ ಇದ್ದಾರೆ. ನೀನೇ ಬಂದು ಅವರನ್ನೀಗ ಸಮಾಧಾನ ಪಡಿಸ್ಬೇಕು. ನಿನ್ನ ಹುಡುಗನಿಗೆ ಅದೇನೇನ್ ಬೇಕೋ ಕೇಳಿ ಕೊಡು. ಮೊದ್ಲು ಅವರನ್ನ ಶಾಂತವಾಗಿಸು ತಾಯಿ. ಆಮೇಲೆ ತಿಂಡಿ ರೆಡಿ ಮಾಡಿದ್ರೂ ನಡೆಯುತ್ತೆ. ಅಡುಗೆಮನೆ ಕೆಲಸದ ಬಗ್ಗೆ ನೀನು ತಲೆಬಿಸಿ ಮಾಡ್ಕೋಬೇಡ. ಅದೆಲ್ಲ ನಾನು ನೋಡ್ಕೋತೀನಿ. ಮೊದ್ಲು ಆ ಹಿಟ್ಲರ್ನ ಕಡೆ ಗಮನಹರಿಸು. ಬೇಕೆಂದೇ ಗಂಟಲೇರಿಸಿ ಹೇಳಿದಳು. ವೆಂಕಟೇಶ್ ಅವರು ತಾನು ಕುಡಿದ ಕಾಫಿಯ ಲೋಟ ಅಡಿಗೆಮನೆಯಲ್ಲಿಡಲೆಂದು ಬಂದಿದ್ದರು.
ಸ್ನಿಗ್ಧಾಳ ಮಾತುಗಳನ್ನೆಲ್ಲ ಅವರು ಕೇಳಿಸಿಕೊಂಡರು. ಮಗ ಅಮಿತಾಳನ್ನು ಕರೆಯುತ್ತಾನೆಂದರೆ ಅದು ಅವರಿಗೆ ಅತ್ಯಂತ ಇಷ್ಟವಾದ ವಿಷಯವಾಗಿತ್ತಲ್ಲ. ಅವರು ಸಂಪ್ರೀತರಾದರು. ಅವರ ಮುಖದಲ್ಲೂ ನಸುನಗು ಅರಳಿತು. ಅಮಿತಾ ಎಂದರೆ ಮಾರು ದೂರ ಹೋಗುತ್ತಿದ್ದ ಮಗ ಈಗ ನಿಧಾನವಾಗಿ ಅವಳತ್ತ ವಾಲುತ್ತಿದ್ದಾನೆ. ಮನೆಯಲ್ಲಿಯೇ ಇರುವ ತಮ್ಮ ತಂಗಿಯ ಮಗಳನ್ನು ಇಷ್ಟಪಡುತ್ತಿದ್ದಾನೆಂದರೆ ಅದು ತುಂಬಾ ಒಳ್ಳೆಯ ಬೆಳವಣಿಗೆ. ತಮ್ಮ ಮಗನಿಗೆ ಮೊದಲಿನಿಂದಲೂ ಮುಂಗೋಪ ಜಾಸ್ತಿ. ಮಾತ್ರವಲ್ಲ ಎಲ್ಲ ಅವನ ಮೂಗಿನ ನೇರಕ್ಕೆ ಆಗಬೇಕು. ಈಗ ಯೌವನ ಉಕ್ಕುವ ಪ್ರಾಯ. ಅವನಿಗೀಗ ಬೇರೆ ಆಕರ್ಷಣೆ ಮೂಡುವ ಮೊದಲೇ ಅವರಿಬ್ಬರ ಮದುವೆ ಮಾಡಿಸಿ ಬಿಡಬೇಕು. ಅಮಿತಾ ಗೂ ಈಗ ಇಪ್ಪತ್ತು ವರ್ಷ ಆಯ್ತಲ್ಲ. ಅವಳ ಡಿಗ್ರಿ ಮುಗಿಯುತ್ತಲೇ ಅವರಿಬ್ಬರ ಮದುವೆ ಮಾಡಿಸಿಬಿಡಬೇಕು. ಅವಳು ಮುಂದೆ ಓದುತ್ತಿದ್ದರೂ ಮದುವೆ ಆದ ಮೇಲೆ ಅದೆಷ್ಟು ಬೇಕಾದರೂ ಓದಿಕೊಳ್ಳಲಿ. ಹುಡುಗಿ ಮೊದಲಿನಿಂದಲೂ ತಮ್ಮ ಮನೆಯಲ್ಲೇ ಬೆಳೆದವಳು. ಅವರಿಬ್ಬರದು ಒಳ್ಳೆಯ ಜೋಡಿಯಾಗುತ್ತದೆ. ಮಗ ಎಲ್ಲಿ ಆ ಹುಡುಗಿಯನ್ನು ತಾನು ಮದುವೆಯಾಗುವುದಿಲ್ಲ ಎಂದು ತಕರಾರು ತೆಗೆಯುತ್ತಾನೋ ಎಂದು ಒಳಗೊಳಗೇ ಭಯಪಟ್ಟುಕೊಂಡಿದ್ದರು ವೆಂಕಟೇಶ್. ಈಗ ಅದು ನಿವಾರಣೆಯಾಯಿತಲ್ಲ ಎಂಬ ಸಂತೋಷ ಅವರಿಗೆ. ಸ್ನಿಗ್ಧಾಳ ಮಾತು ಕೇಳುತ್ತಲೇ ಎದೆಯ ಮೇಲಿದ್ದ ದೊಡ್ಡ ಭಾರ ಇಳಿದಂತೆ ನಿರಾಳವಾದರು. ಆದಷ್ಟು ಬೇಗ ತಂದೆ, ತಾಯಿ, ತಂಗಿ, ಭಾವ ಎಲ್ಲರಿಗೂ ವಿಷಯ ತಿಳಿಸಿ ಅವರಿಬ್ಬರ ಎಂಗೇಜ್ಮೆಂಟ್ ಮಾಡಿ ಮುಗಿಸಿಬಿಡಬೇಕು. ಮನದಲ್ಲೇ ಲೆಕ್ಕ ಹಾಕುತ್ತಿದ್ದ ವೆಂಕಟೇಶ್ ಅವರ ತುಟಿಯಂಚಿನಲ್ಲಿ ತಿಳಿ ನಗು ಲಾಸ್ಯವಾಡತೊಡಗಿತು. ಸ್ನಿಗ್ಧಾಳ ಮಾತು ಕೇಳುತ್ತಲೇ ಅಡುಗೆಮನೆಯಲ್ಲಿದ್ದ ಅಮಿತಾಳ ಮುಖ ರಂಗೇರಿತು. ಅವಳೆದೆಯಲ್ಲಿ ಮಧುರವಾದ ವೀಣೆ ನುಡಿಸಿದಂತಾಗಿತ್ತು. ಹೃದಯದಲ್ಲಿ ಎಲ್ಲೋ ಅವ್ಯಕ್ತವಾದ ಆನಂದ. ಯಾವಾಗಲೂ ತನ್ನನ್ನು ಕಂಡರೆ ಸಿಟ್ಟು, ಅಸಮಾಧಾನ ತೋರಿಸುತ್ತಿದ್ದ ವಿರಾಟ್ ಇಂದು ತನ್ನನ್ನು ಕರೆಯುತ್ತಿದ್ದಾನೆಂದರೆ. ಅಂದರೆ ಅತ್ತೆ ಹೇಳಿದಂತೆ ಅವನದು ತೋರಿಕೆಯ ಸಿಟ್ಟು. ಅವನು ನಿಜವಾಗಿಯೂ ತನ್ನನ್ನು ಪ್ರೀತಿಸುತ್ತಿದ್ದಾನಾ? ಅವನ ಸುಂದರ ಮುಖ, ಅಗಾಧವಾದ ದೇಹ ಸಂಪತ್ತು ನೆನೆಸುತ್ತಲೇ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಇಂತಹ ಸಂದರ್ಭಗಳನ್ನು ತಾನು ಸದುಪಯೋಗಪಡಿಸಿಕೊಳ್ಳಬೇಕು. ಅವನನ್ನು ತಾನು ಒಲಿಸಿಕೊಳ್ಳಬೇಕು ಎಂದು ಮನದಲ್ಲೇ ನಿರ್ಧಾರ ಮಾಡುತ್ತಾ ದೇವರ ಮನೆಯ ಪಾತ್ರೆಯನ್ನು ತೊಳೆದು ಜೋಡಿಸಿ ಇಡುತ್ತಿದ್ದ ಅಮಿತಾ ಆ ಕೆಲಸಗಳನ್ನು ಅರ್ಧದಲ್ಲೇ ಬಿಟ್ಟು ಹೊರಡುವ ಆಸೆ ಇದ್ದರೂ ಅಲ್ಲೇ ಇದ್ದ ಮಾವನನ್ನು ಕಂಡು ಏನು ಮಾಡಬೇಕೆಂದು ತೋಚದೆ ಮಾವನ ಮುಖವನ್ನು ನೋಡುತ್ತಿದ್ದಳು. ಅದ್ಯಾಕೋ ಗೊತ್ತಿಲ್ಲ, ನನ್ನ ಮಗ ನಿನ್ನ ಕರೀತಾ ಇದ್ದಾನಂತೆ. ಅವನಿಗೆ ಅದೇನ್ಬೇಕು ಅಂತ ಗೊತ್ತಿಲ್ಲ, ಹೋಗಿ ನೋಡು, ಅವನಿಗೆ ಏನ್ಬೇಕು ಅಂತ ಕೇಳು ಎಂದು ಹೇಳಿದ ತಕ್ಷಣ ರೋಗಿ ಬಯಸಿದ್ದು ಹಾಲು ಅನ್ನ ವೈದ್ಯ ಕೊಟ್ಟಿದ್ದು ಹಾಲು ಅನ್ನ ಎಂಬಂತೆ ಅತ್ಯಾನಂದದಿಂದ ಹಾರುನಡಿಗೆಯಲ್ಲಿ ಅಲ್ಲಿಂದ ಹೊರಬಿದ್ದಿದ್ದಳು ಅಮಿತಾ. ಅವಳು ಹಾಲ್ಗೆ ಬಂದು ನೋಡಲು ಅಲ್ಲಿ ವಿರಾಟ್ ಇರಲಿಲ್ಲ. ಈ ನಾಲ್ಕು ದಿನಗಳಲ್ಲಿ ಒಂದೊಮ್ಮೆಯೂ ಅವನನ್ನು ವಿರೋಧಿಸದ ಸ್ನಿಗ್ಧಾ ಇಂದು ಅವನನ್ನು ತೀವ್ರವಾಗಿಯೇ ವಿರೋಧಿಸಿದ್ದಳಲ್ಲ, ಅದನ್ನು ವಿರಾಟ್ ನಿರೀಕ್ಷಿಸಿರಲೇ ಇಲ್ಲ. ಅವನಿಗಿಂದು ಚಿಕ್ಕಮಟ್ಟಿನ ಆಘಾತವೇ ಆಗಿಹೋಗಿತ್ತು. ಕಾಫಿ ಕುಡಿದು ಲೋಟವನ್ನು ಟೀಪಾಯಿ ಮೇಲಿಟ್ಟವನು ಅವಳನ್ನು ಚೆನ್ನಾಗಿ ವಿಚಾರಿಸಿಕೊಳ್ಳಬೇಕೆಂದುಕೊಂಡಿದ್ದ. ಮಾತ್ರವಲ್ಲ ಅವಳನ್ನು ತಡೆಯಬೇಕೆಂದುಕೊಂಡರೂ ಸಾಧ್ಯವಾಗಿರಲಿಲ್ಲ. ಅವನ ಕೈಗೆ ಸಿಗದೆ ಅವಳು ಓಡಿಹೋಗಿಬಿಟ್ಟಿದ್ದಳು. ಈ ಹುಡುಗಿಗೆ ತನ್ನ ಭಾವನೆಗಳು ನಿಜವಾಗಿಯೂ ಅರ್ಥವಾಗುತ್ತಿಲ್ಲವೋ ಅಥವಾ ಬೇಕೆಂದೇ ನಿರುತ್ಸಾಹ ತೋರುತ್ತಿದ್ದಾಳೋ ಒಂದೂ ಅರ್ಥವಾಗುತ್ತಿಲ್ಲ. ಅದಕ್ಕೆ ಸರಿಯಾಗಿ ಮನೆಯವರು ಹೇಳುವ ಮಾತುಗಳು. ಈಗ ಎಲ್ಲರ ಮುಂದೆ ತನ್ನನ್ನು ಆಡಿಕೊಂಡು ನಗುತ್ತಿದ್ದಾಳೆ ಹುಡುಗಿ. ನಗಲಿ, ಒಂಟಿಯಾಗಿ ತನ್ನ ಕೈಗೆ ಸಿಗುತ್ತಾಳಲ್ಲ, ಆಗ ಅವಳಿಗೆ ಚೆನ್ನಾಗಿ ಬುದ್ಧಿ ಕಲಿಸಬೇಕೆಂದುಕೊಂಡು ಸೀದಾ ತನ್ನ ರೂಮಿಗೆ ಹೋಗಿದ್ದ. ಸ್ನಿಗ್ಧಾ ಅಡುಗೆಮನೆಗೆ ಹೋದ ತಕ್ಷಣವೇ ಅವನು ರೂಮಿಗೆ ಹೋಗಿದ್ದರಿಂದ ಅವಳು ಅಮಿತಾಳನ್ನು ತನ್ನ ಬಳಿ ಕಳುಹಿಸುತ್ತಾಳೆ ಎಂದು ಅವನಿಗೆ ಗೊತ್ತಿರಲಿಲ್ಲ. ರೂಮ್ನ ಬಾಗಿಲು ಬಡಿದ ಶಬ್ದವಾಗುತ್ತಲೇ ಅವನ ಮುಖದಲ್ಲಿ ಪ್ರಸನ್ನತೆ ಕಾಣಿಸಿತು. ಈಗ ಮತ್ತೆ ಆ ಹುಡುಗಿ ಬಂದಿದ್ದಾಳೆ. ನನ್ನ ರೇಗಿಸಿದ್ದಕ್ಕೆ ಸರಿಯಾಗಿ ಶಾಸ್ತಿ ಮಾಡ್ತೀನಿ ಎಂದು ಮನಸ್ಸಲ್ಲೇ ಹೇಳಿಕೊಳ್ಳುತ್ತಾ ಎಸ್ ಕಮ್ ಇನ್, ಧಾರಾಳವಾಗಿ ಒಳಗೆ ಬರ್ಬಹುದು ಎಂದು ಆಹ್ವಾನಿಸಿದ. ತನ್ನ ಮುಖ ಕಂಡರೆ ಸಿಡಿಸಿಡಿ ಎನ್ನುತ್ತಿದ್ದ ವಿರಾಟ್ ಇವನೇನಾ? ಸ್ನಿಗ್ಧ ಹೇಳಿದ್ದು ಸರಿ. ಅವಳು ಸೀದಾ ಬಂದು ಅವನ ಎದುರು ನಿಂತುಕೊಂಡು ಬಿಟ್ಟಿದ್ದಳು. ಅವನು ಕುರ್ಚಿಗೊರಗಿ ಕಣ್ಣು ಮುಚ್ಚಿ ತುಟಿಯಂಚಿನಲ್ಲಿ ಕಿರುನಗು ಸೂಸುತ್ತಾ ಕುಳಿತಿದ್ದ. ಅವನ ಮುಖ ಸ್ವಚ್ಛವಾಗಿತ್ತು. ನಗುತ್ತಿರುವ ಅವನ ಸುಂದರ ಮುಖ ನೋಡುತ್ತಾ ಕಳೆದು ಹೋಗಿಬಿಟ್ಟಿದ್ದಳು ಅಮಿತಾ. ಅವನು ಬಂದವರಾರೆಂದು ಕಣ್ಣು ತೆರೆದು ನೋಡಿರಲಿಲ್ಲ. ನನ್ನ ತುಂಬಾ ಕಾಡಿಸ್ತೀಯ ಹುಡುಗಿ, ನೀನು ಬಂದ್ಯಾ? ನೀನು ಬಂದೇ ಬರ್ತೀಯ ಅಂತ ಅಂದ್ಕೊಂಡಿದ್ದೆ ಎಂದು ತುಟಿಯಂಚಿನಲ್ಲಿ ಕಿರುನಗು ಸೂಸುತ್ತಾ ಅವನು ಕಣ್ತೆರೆದು ನೋಡಲು ಅವನನ್ನೇ ನೋಡುತ್ತಿದ್ದ ಅಮಿತಾಳನ್ನು ಕಂಡು ಒಂದು ಕ್ಷಣ ಬೆಚ್ಚಿ ಬಿದ್ದಂತಾದರೂ ಬಳಿಕ ಸಾವರಿಸಿಕೊಂಡ. ನನ್ನ ಯಾಕೆ ಕರೆದಿದ್ದು? ಅವಳು ಅವನನ್ನು ಪ್ರಶ್ನಿಸಿದಾಗ ನಾನು ಕರೆದ್ನಾ? ಇಲ್ಲವಲ್ಲ, ಯಾರು ಹೇಳಿದ್ದು ನಿಂಗೆ? ಅವನು ಆಶ್ಚರ್ಯದಿಂದಲೇ ಅವಳನ್ನು ಪ್ರಶ್ನಿಸಿದ್ದ. ಅಂದರೆ ಆ ಹುಡುಗಿ ತನ್ನ ಬಳಿ ಅಮಿತಾಳನ್ನು ಕರೆಯುತ್ತೇನೆ ಎಂದು ಹೇಳಿ ಅವಳಿಗೆ ವಿಷಯ ಮುಟ್ಟಿಸಿದ್ದಾಳೆ ಎಂದಾಯಿತು. ಸ್ನಿಗ್ಧ ಹೇಳಿದ್ಲು. ಮಾತ್ರ ಅಲ್ಲ, ಮಾವನು ನಿಂಗೆ ಇವತ್ತು ಏನ್ ತಿಂಡಿ ಮಾಡಿಕೊಡ್ಬೇಕು ಅಂತ ಕೇಳೋಕೆ ಹೇಳಿದ್ರು. ಹಾಗೆ ಹೇಳುವಾಗ ಅವಳ ಮುಖ ಕೆಂಪು ಕೆಂಪಾಗಿಬಿಟ್ಟಿತ್ತು. ಅದು ಕಾಫಿ ಕುಡಿದ ಲೋಟ ಒಳಗೆ ತಗೊಂಡು ಹೋಗೋಕೆ ಅಂತ ನಾನು ಕರೆದಿದ್ದು. ಅದನ್ನು ಕೆಳಗೆ ಟೀಪಾಯ್ ಮೇಲೆ ಇಟ್ಟು ಬಂದಿದ್ದೀನಿ. ಲೋಟ ಅಲ್ಲೇ ಇರುತ್ತೆ ನೋಡು ಎಂದು ಅವಳ ಬಳಿ ಹೇಳಿದ. ಅವನ ಮಾತು ಕೇಳಿದಾಗ ಅಮಿತಾಳ ಮುಖ ಪೆಚ್ಚಾಯಿತು. ಸ್ನಿಗ್ಧ ತನ್ನ ಕಾಲೆಳೆಯಲು ಹಾಗೆ ಹೇಳಿದ್ದಾಳೆಂದು ಅಮಿತಾಗೀಗ ಅರ್ಥವಾಗಿತ್ತು. ಅವಳು ಅಂದುಕೊಂಡಿದ್ದೇ ಬೇರೆ. ಪಾಪ, ತುಂಬಾ ಕನಸುಗಳನ್ನು ಹೊತ್ತುಕೊಂಡು ಬಂದಿದ್ದಳು. ಅದೆಲ್ಲವೂ ಈಗ ನುಚ್ಚು ನೂರಾಗಿಬಿಟ್ಟಿತ್ತು. ಅವಳ ಮುಖದಲ್ಲಿ ಬೇಸರದ ಛಾಯೆ ಮೂಡಿತು. ಆ ಹುಡುಗಿ ಬೇಕೆಂದೇ ತನ್ನ ಬಳಿ ತುಂಟಾಟ ಆಡುತ್ತಿದ್ದಾಳೆ ಎಂದು ಅರ್ಥವಾಯಿತು ವಿರಾಟ್ಗೆ. ನನ್ಹತ್ರಾನೇ ಆಟ ಆಡಿಸ್ತೀಯ ಹುಡುಗಿ ನೀನು, ಮುಂದೆ ನಿಂಗಿದೆ ನೋಡು ಎಂದು ಮನದಲ್ಲೇ ಹೇಳಿಕೊಂಡ ವಿರಾಟ್. ಎಲ್ರಿಗೂ ಅದೇನ್ ತಿಂಡಿ ಮಾಡ್ತೀಯೋ ಅದೇ ಸಾಕು ನಂಗೆ. ಪಾಪ, ನಿಂಗೆ ತುಂಬಾ ಕೆಲಸ ಇರ್ಬಹುದೇನೋ, ಅದಕ್ಕಾಗಿ ಇಲ್ಲಿ ತನಕ ಬರ್ಬೇಕಾಗಿರಲಿಲ್ಲ. ಫೋನ್ ಮಾಡಿ ಕೇಳಿದ್ರೂ ಸಾಕಾಗಿತ್ತು. ಸಾರಿ, ನನ್ನಿಂದ ನಿಂಗೆ ತೊಂದರೆ ಆದ್ರೆ. ಅವನು ಸಮಾಧಾನದಿಂದಲೇ ಅವಳಿಗೆ ಉತ್ತರಿಸಿದ್ದ. ಅವನಿಂದು ಸಿಟ್ಟು ಮಾಡಿಕೊಳ್ಳಲಿಲ್ಲ, ಬದಲಾಗಿ ತನ್ನ ಬಗ್ಗೆ ಕಾಳಜಿ ತೋರಿಸಿದ್ದಾನೆ ಎಂದಂದುಕೊಂಡಾಗ ಅವಳ ಮನಸ್ಸಿಗೆ ಸಮಾಧಾನವಾಗಿತ್ತು. ಮಾತ್ರವಲ್ಲ, ಅವಳಿಗೆ ತೊಂದರೆ ಕೊಟ್ಟದ್ದಕ್ಕಾಗಿ ಕ್ಷಮೆಯೂ ಯಾಚಿಸಿದ್ದನಲ್ಲ. ಅವಳಿಂದು ಸಂಪ್ರೀತಳಾಗಿದ್ದಳು. ಹೀಗೆ ನಿಧಾನವಾಗಿ ಅವನ ಮನಸ್ಸು ಗೆಲ್ಲಬೇಕೆಂದುಕೊಂಡಾಗ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಅಲ್ಲಿಂದ ಅವಳು ಮತ್ತೆ ಅಡಿಗೆ ಮನೆಗೆ ಬರುವಾಗ ಸ್ನಿಗ್ಧ ಬೆಳಗಿನ ತಿಂಡಿಗಾಗಿ ಪುಳಿಯೋಗರೆ ರೆಡಿ ಮಾಡಲು ಅನ್ನಕ್ಕೆ ಇಟ್ಟಿದ್ದಳು. ಅಮಿತಾ ಅಲ್ಲಿ ಬಂದಾಗ ಬೇಕೆಂದೇ ಅವಳನ್ನು ರೇಗಿಸಿದಳು. ಏನು, ಇಷ್ಟೊಂದು ಕೆಂಪು ಕೆಂಪಗಾಗಿ ಬಿಟ್ಟಿದೀಯಲ್ಲ, ಆ ಹಿಟ್ಲರ್ ಕೈಯಿಂದ ಏನಾದರೂ ಇಸ್ಕೊಂಡು ಬಂದ್ಯಾ? ಸಾರಿ ಸಾರಿ ಎಂದು ಹೇಳುತ್ತಾ ತನ್ನ ಕೆನ್ನೆಗೆ ತಪ್ಪು ಹಾಕಿಕೊಂಡು ಬಳಿಕ ಹೇಳಿದಳು. ನಿನ್ನ ಕ್ಯಾಸನೋವ ನಿನ್ನನ್ನ ಕಿಸ್ ಮಾಡಿದ್ನಾ? ಅವರನ್ನು ಹಿಟ್ಲರ್ ಅಂತ ಕರೆದ್ರೆ ನಿಂಗೆ ಅದೆಲ್ಲಿ ಕೋಪ ಬರುತ್ತೋ ಅದಕ್ಕಾಗಿ ಕ್ಷಮೆ ಕೇಳಿದೆ. ಹಿಂದಿನಿಂದ ಎಲ್ಲರೂ ಅವನನ್ನ ಹಾಗೆ ತಾನೇ ಕರೆಯೋದು. ನಂಗೂ ಬಾಯಿಗೆ ಬೇಗ ಅದೇ ಹೆಸರು ಬರೋದು. ನಿಜವಾಗ್ಲೂ ಅವನು ಒಬ್ಬ ಹಿಟ್ಲರ್. ನೀನು ನನ್ನ ಮೇಲೆ ಅವನತ್ರ ಚಾಡಿ ಹೇಳೋಲ್ಲ ತಾನೇ ಎಂದು ವಿಚಾರಿಸಿಕೊಂಡಳು.
ಅದು ನಾನವನತ್ರ ಅವನನ್ನ ಹಿಟ್ಲರ್ ಅಂತ ನೀನು ಹೇಳಿದೆ ಅಂತ ಹೇಳದೇ ಇದ್ರೂ ಮನೆಯ ಉಳಿದ ಮಕ್ಕಳೆಲ್ಲರೂ ಅವನನ್ನು ಹಾಗೆ ಕರೆಯೋದು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿದೆ ಎಂದು ಉತ್ತರಿಸಿದಳು ಅಮಿತಾ. ಈಗ ನಾಲ್ಕು ದಿನಗಳ ಹಿಂದಷ್ಟೇ ಬಂದ ತನ್ನನ್ನೇ ಬಿಡುವುದಿಲ್ಲ ವಿರಾಟ್. ಒಂಟಿಯಾಗಿ ಸಿಕ್ಕಾಗ ತನ್ನ ತುಟಿ, ಗಲ್ಲ, ಕೆನ್ನೆಯತ್ತ ಆಸೆ ಕಂಗಳಿಂದ ನೋಡುವ ಅವನು ಅವನಿಗೆಂದೇ ಮೀಸಲಾಗಿರುವ ಈ ಸುಂದರಿಯನ್ನು ಬಿಡುವನೇ? ಅವಳನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು ಸ್ನಿಗ್ಧಾ. ಅಮಿತಾ ನಾಚಿಕೊಂಡು ಹೇಳಿದಳು, ಥೂ ಹೋಗೆ, ಅದೇನೋ ಅಂತಾರಲ್ಲ ಸದಾಶಿವಂಗೆ ಅದೇ ಧ್ಯಾನ ಅಂತ. ನಿಂಗ್ಯಾರಾದ್ರೂ ಬಾಯ್ ಫ್ರೆಂಡ್ ಇದ್ದಾರಾ? ನೀನು ಅನುಭವಿಸಿದವಳ ಹಾಗೆ ಹೇಳ್ತಾ ಇದ್ದೀಯಲ್ಲ ಎಂದು ಸ್ನಿಗ್ಧಾಳನ್ನು ಪ್ರಶ್ನಿಸಿದಳು ಅಮಿತಾ. ಇಲ್ಲಪ್ಪ, ನಾನಿನ್ನೂ ತುಂಬಾ ಚಿಕ್ಕವಳು. ನಾನೀಗ ನನ್ನ ವಿದ್ಯಾಭ್ಯಾಸದತ್ತ ಗಮನಹರಿಸಬೇಕು. ಅದಕ್ಕೆಲ್ಲ ಇನ್ನೂ ತುಂಬಾ ಟೈಮ್ ಇದೆ. ಅವಳಿಗೆ ಏಕೋ ವಿರಾಟ್ ತನ್ನ ಬಗ್ಗೆ ಆಸಕ್ತಿ ವಹಿಸುತ್ತಿದ್ದಾನೆ ಎಂಬ ವಿಷಯವನ್ನು ಅವಳೊಂದಿಗೆ ಹಂಚಿಕೊಳ್ಳಲು ಮನಸ್ಸಾಗಲಿಲ್ಲ. ಎಷ್ಟಾದರೂ ಅವನು ಅವಳವನಲ್ಲವೇ? ತನ್ನಿಂದಾಗಿ ಅವರಿಬ್ಬರ ಮಧ್ಯೆ ಬಿರುಕು ಬರುವುದು ಅವಳಿಗೆ ಇಷ್ಟವಾಗಲಿಲ್ಲ. ಮಾತಾಡುತ್ತಾ ಅನ್ನ ರೆಡಿಯಾಗಿತ್ತು. ಆಂಟಿ ಪುಳಿಯೋಗರೆ ಗೊಜ್ಜನ್ನ ಫ್ರಿಜ್ಜಲ್ಲಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಮಿಕ್ಸ್ ಮಾಡಿಬಿಟ್ರೆ ಕೆಲಸ ಆಯಿತು. ಇನ್ನು ಎಲ್ಲರನ್ನೂ ತಿಂಡಿಗೆ ಕರೆಯೋ ಕೆಲಸ ನಿಂಗೆ ಎಂದು ಹೇಳುತ್ತಾ ತನ್ನ ಕೆಲಸದತ್ತ ಗಮನಹರಿಸಿದಳು ಸ್ನಿಗ್ಧಾ. ಪುಳಿಯೋಗರೆ ರೆಡಿ ಮಾಡಿ ಸೌಟಲ್ಲಿ ಅದನ್ನು ತೆಗೆದು ತನ್ನ ಎಡಗೈಗೆ ಹಾಕಿ ರುಚಿ ನೋಡಿಕೊಂಡಳು ಸ್ನಿಗ್ಧಾ. ಉಪ್ಪು ಕಡಿಮೆಯಾಗಿದೆ ಅನ್ಸುತ್ತೆ, ನೀನು ರುಚಿ ನೋಡಿ ಹೇಳು ಎಂದು ಹೇಳುತ್ತಾ ಸ್ವಲ್ಪ ಪುಳಿ ಪುಳಿಯೋಗರೆಯನ್ನು ಅಮಿತಾಗೂ ಕೊಟ್ಟಳು. ಅಮಿತಾಗೆ ಸ್ನಿಗ್ಧಾ ಮಾಡುತ್ತಿದ್ದುದನ್ನು ನೋಡಿ ಆಶ್ಚರ್ಯವಾಗಿತ್ತು. ನೀನು ಯಾವಾಗ ಇಷ್ಟೆಲ್ಲ ಕಲ್ತೆ? ಅದು ಅಮ್ಮಂಗೆ ಹುಷಾರಿಲ್ದಾಗ ಅಥವಾ ಅಮ್ಮ ಬೆಂಗಳೂರಿಗೆ ಬಂದಾಗ ನಾನು ಅಪ್ಪನ ಜೊತೆ ಸೇರಿ ಅಡುಗೆ ಮಾಡ್ತಾ ಇದ್ದೆ. ಹಾಗೆ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗೋಗಿದೆ. ಸಿಂಪಲ್ ತಿಂಡಿ ಮಾಡಿದ್ಲು. ಆದರೆ ರುಚಿ ಚೆನ್ನಾಗಿತ್ತು. ಈಗ ವಿರಾಟ್ನನ್ನು ಎದುರಿಸುವ ಮನಸ್ಸಿರಲಿಲ್ಲ ಸ್ನಿಗ್ಧಾಗೆ. ಆದ್ದರಿಂದ ಅವಳು ಅಮಿತಾ ಬಳಿ ಹೇಳಿದಳು, ನಾನು ಆಂಟಿಗೆ ತಿಂಡಿ ಕೊಡ್ತೀನಿ, ನೀನು ಉಳಿದವರಿಗೆ ತಿಂಡಿ ಬಡಿಸು. ಅಮಿತಾಗೂ ಎಲ್ಲರ ಮುಂದೆ ತಾನೇ ತಿಂಡಿ ತಯಾರಿಸಿದೆ ಎಂದು ಹೇಳಿಕೊಳ್ಳುವ ಹಂಬಲವಿತ್ತಲ್ಲ, ಅದಕ್ಕವಳು ಒಪ್ಪಿಕೊಂಡಳು. ಮನೆಯ ಉಳಿದ ಸದಸ್ಯರೆಲ್ಲರೂ ತಿಂಡಿಗೆ ಬಂದರು. ಆದರೆ ವಿರಾಟ್ ಮಾತ್ರ ಬಂದಿರಲಿಲ್ಲ. ವೆಂಕಟೇಶ್ ಅವರು ಅದನ್ನು ಕಂಡು, ಪ್ರಣವ್ ಹೋಗಿ ನಿಮ್ಮ ಅಣ್ಣನ್ನ ಕರ್ಕೊಂಡ್ಬಾ ಎಂದು ಹೇಳಿದಾಗ ಅವನು ಮೇಲಕ್ಕೆ ಓಡಿದ. ಯುವರಾಜರು ತಿಂಡಿಗೆ ಬರುವಂತವರಾಗಿ ತಮಗೆ ವಿಶೇಷವಾದ ಆಹ್ವಾನವಿದೆ ಎಂದು ನಾಟಕೀಯವಾಗಿ ಅಣ್ಣನನ್ನು ತಿಂಡಿಗೆ ಕರೆದಿದ್ದ ಪ್ರಣವ್. ಅವನಿಗೆ ಈಗ ಸ್ನಿಗ್ಧಾಳ ಮೇಲೆ ಮುನಿಸು ಏರಿತ್ತಲ್ಲ, ಅವನು ತಿಂಡಿಗೆ ಹೊರಡಲಿಲ್ಲ. ಬದಲಾಗಿ ಪ್ರಣವ್ಗೆ ಹೇಳಿದ, ನಾನಿಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಿನ್ನ ಫ್ರೆಂಡ್ ಇದ್ದಾಳಲ್ಲ ಅವಳ ಹತ್ರ ತಿಂಡಿ ತಂದು ಕೊಡೋಕೆ ಹೇಳು ಎಂದು ಅವನನ್ನು ಕಳುಹಿಸಿದ್ದ. ಅವನ ಮುಖದಲ್ಲಿದ್ದ ಸಿಟ್ಟು ಪ್ರಣವ್ಗೆ ಗೊತ್ತಾಗಿತ್ತು. ಕೆಳಗೆ ಬಂದು ಸ್ನಿಗ್ಧಾಳ ಕಿವಿಯಲ್ಲಿ ಹೇಳಿದ ಪ್ರಣವ್. ಮೇಲೆ ಹಿಟ್ಲರ್ ಹೊತ್ಕೊಂಡು ಉರಿತಾ ಇದ್ದಾನೆ. ನೀನೇನಾದ್ರೂ ಮಾಡಿದ್ಯಾ ಅವನಿಗೆ ನೀನೇ ತಿಂಡಿ ತಂದು ಕೊಡ್ಬೇಕಂತೆ. ಮೇಲೆ ಹೋಗ್ಬೇಕಾದ್ರೆ ಕೇರ್ಫುಲ್ಲಾಗಿರು. ಪ್ರಣವ್ ಅವಳಿಗೆ ಎಚ್ಚರ ನೀಡುವುದನ್ನು ಮರೆಯಲಿಲ್ಲ. ತಮಾಷೆಗೆ ಎಂದು ಮಾಡಲು ಹೋಗಿ ಹಿಟ್ಲರ್ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಬಿಟ್ಟೆನಾ? ಜೇನುಗೂಡಿಗೆ ಕೈ ಹಾಕಿಬಿಟ್ಟಳಾ ಸ್ನಿಗ್ಧಾ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.